ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ಮೇಷರಾಶಿಯ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾನು ಯುಗಾದಿ 2025ನೇ ಸಾಲಿನ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಮೇಷರಾಶಿಯವರು ಅಂತಂದರೆ ನಾಲ್ಕು ಜನರಲ್ಲಿ ಬಂದುಬಿಟ್ಟು ಒಂದು ಮಾದರಿಯಾಗಿ ಸಮಾಜದಲ್ಲಿ ನಿಂತ್ಕೊಳ್ಳುವಂತಹ ವ್ಯಕ್ತಿ. ಅವರು ಯಾವ ಥರ ಅಂತಂದರೆ ಯಾರೇ ಅವ್ರ ಎದುರಿಗೆ ಬಂದರೂ ಕೂಡ ಒಂಥರ ಡಾಮಿನೇಟಿಂಗ್ ಕ್ಯಾರೆಕ್ಟರ್, ಯಾರಿಗೂ ಕೂಡ ಕೇರ್ ಮಾಡೋದಿಲ್ಲ. ನನಗೂ ಗೊತ್ತು, ನಾನು ಮಾಡ್ತೀನಿ ಹೇಳುವಂಥ ಒಂದು ಛಲವನ್ನು ಹೊಂದ್ಕೊಂಡಿರುವಂಥವ್ರು, ಆತ್ಮವಿಶ್ವಾಸ ಉಳ್ಳವರು. ಯಾವುದೇ ಒಂದು ವಿಷಯನೂ ಕೂಡ ಇವರಿಗೆ ಹೇಳಿದ್ರೂ ಕೂಡ ನಿಸ್ಸಂದೇಹವಾಗಿ ಕಾರ್ಯಸಾಧನೆ ಮಾಡುವಂತಹ ರಾಶಿಯೇ ಈ ಮೇಷರಾಶಿ. ಈ ಮೇಷರಾಶಿಯವರಿಗೆ ಈ ಮಾರ್ಚ್ 29ರ ನಂತರ ಸಾಡೆ ಸಾತಿ ಸ್ಟಾರ್ಟ್ ಆಗುವಂಥದ್ದು ನಿಮಗೆಲ್ರಿಗೂ ಗೊತ್ತಿದೆ. ಹಾಗಂತ ಏನು ಭಯ ಬೀಳುವಂಥದ್ದು ಏನು ಬೇಕಾಗಿಲ್ಲ. ನಮ್ಮ ಕರ್ಮ ಉತ್ತಮವಾಗಿದ್ದರೆ ಯಾವ ಸಾಡೆ ಸಾತಿ ಕೂಡ ನಿಮಗೆ ಎಫೆಕ್ಟ್ ಮಾಡೋದಿಲ್ಲ. ಅದು ಪ್ರಥಮ ಹಂತದಲ್ಲಿ ಸಾಡೆ ಸಾತಿಯ ಭಯವೇ ಬೇಡ. ನೀವು ನಿಮ್ಮ ಲೈಫ್ ಸ್ಟೈಲ್ ಹೇಗಿತ್ತು, ಯಾವ ರೀತಿ ನಡ್ಕೊಂಡು ಹೋಗ್ತಾ ಇದ್ದೀರೋ, ಒಂದು ಉದ್ಯೋಗ ಆಗಿರ್ಬೋದು, ನಿಮ್ಮ ಜೀವನ ಶೈಲಿ ಆಗಿರ್ಬೋದು, ಅದು ಯಾವುದೇ ಆಗಿರಲಿ, ಏನೂ ತೊಂದರೆ ಇಲ್ಲ. ಅದರಿಂದ ಭಯ ಬೀಳುವಂಥದ್ದು ಏನೂ ಇಲ್ಲ. ಆದರೆ ನೀವು ಮಾಡುವಂಥ ಕರ್ಮ ಮಾರ್ಗ ಉತ್ತಮವಾಗಿರಲಿ. ಶನಿಯ ಒಂದು ಆಶೀರ್ವಾದ, ಶನಿಯ ಒಂದು ಕೃಪೆಗೆ ಪಾತ್ರರಾಗಿ ಅದೇ ರೀತಿಯಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗಿ ತುಂಬ ಚೆನ್ನಾಗಿರ್ತದೆ. ದ್ವಾದಶ ರಾಶಿಯಲ್ಲಿ ಪ್ರಥಮ ರಾಶಿಯೇ ಮೇಷರಾಶಿ. ಮೇಷರಾಶಿ ಅಂತಂದರೆ ಒಂದು ಸ್ಥಾನ, ಒಂದು ಮಾನ, ಒಂದು ಗೌರವ. ರಾಶಿ ಪ್ರಥಮವಾಗಿ ದ್ವಾದಶದಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ 12 ರಾಶಿ ಚಕ್ರಗಳಲ್ಲೂ ಕೂಡ ಒಂದು ವಿಭಿನ್ನವಾದಂಥ ಒಂದು ಹೆಸರು, ಒಂದು ಕೀರ್ತಿ, ಒಂದು ಗೌರವ, ಒಂದು ಪ್ರತಿಷ್ಠೆಯನ್ನು ಕಾಪಾಡಿಕೊಂಡು ಬರುವಂಥ ವ್ಯಕ್ತಿಗಳೇ ಈ ಮೇಷರಾಶಿಯವರು. ಶನಿಯು 12ನೇ ಮನೆಗೆ ಸಂಚಾರ ಆಗುವಂಥದ್ದು. ಅದೇ ರೀತಿಯಾಗಿ ಮೇ 14ರ ನಂತರ ಗುರುವಿನಿಂದ ಅತ್ಯುತ್ತಮವಾದಂಥ ಒಂದು ಶುಭ ಫಲವನ್ನು ಸಿಗುವಂಥದ್ದು. ಹಾಗಾಗಿ ನೀವು ಸಾಡೆ ಸಾತಿ ಬರ್ತದೆ ಅಂದ್ಕೊಂಡ್ಬಿಟ್ಟು ಹೆದರೋದು ಬೇಕಾಗಿಲ್ಲ. ಅಂಥ ಒಂದು ಹೆದರಿಕೆ ಇದ್ದರೆ ಜೀವನದಲ್ಲಿ ನಾವು ಏನಾದರೂ ಮಾಡೋಕ್ಕೆ ಹೊರಟ್ರೆ ಅದು ಅಲ್ಲಿಗೆ ಮೊಟಕಾಗ್ತದೆ, ಬಿಟ್ಟರೆ ಅದು ಭವಿಷ್ಯದಲ್ಲಿ ಯಶಸ್ಸು ತಂದು ಕೊಡುವಂಥದ್ದಲ್ಲ. ಹಾಗಾಗಿ ಸಾಡೆ ಸಾತಿ ಹೇಳುವಂಥದ್ದು ಭಯ ಬೀಳಲಿಕ್ಕೆ ಬರುವಂಥದ್ದಲ್ಲ. ನಮಗೆ ಒಂದು ಸಣ್ಣದಾದಂಥ ಒಂದು ಅಗ್ನಿ ಪರೀಕ್ಷೆ ಇರ್ತದೆ. ಇಷ್ಟು ದಿನ ನಾವು ಏನು ಮಾಡ್ಕೊಂಡಿರ್ತೀವಿ, ಹೇಗೆ ಬಂತೋ ಹಾಗೆ ತೊಗೊಂಡು ಹೋಗ್ತಾ ಇರ್ತೀವಿ ಜೀವನ. ಈವಾಗ ಏನಾಗ್ತದೆ ಕೇಳಿದ್ರೆ, ಸಾಡೆ ಸಾತಿ ಒಂದು ಶಿಸ್ತುಬದ್ಧವಾದ ಜೀವನ ನಡೆಸಲಿಕ್ಕೆ ಒಂದು ಮಾರ್ಗ ಮಾಡಿಕೊಡ್ತದೆ. ಶಿಸ್ತುಬದ್ಧವಾದಂಥ ಒಂದು ಜೀವನ ಶೈಲಿಗೆ ಒಂದು ಅನುವು ಮಾಡಿಕೊಡುವಂಥದ್ದು ಈ ಸಾಡೆ ಸಾತಿ ಅಂತ ನಾವು ಭಾವಿಸ್ಬೇಕು. ಯಾವುದೇ ಒಂದು ವ್ಯಕ್ತಿ ತುಂಬ ಡಿಸಿಪ್ಲಿನಾಗಿ ಹೋಗ್ತಾ ಇರೋರು, ಅವರು ಒಂದು ಶಿಸ್ತು, ಒಂದು ಸಂಯಮ ಯಾವ ರೀತಿ ಇರ್ತದೆ ಕೇಳಿದ್ರೆ, ಕೆಲವೊಂದು ಆ ಶಿಸ್ತು ಸಂಯಮ ನಿಮ್ಮ ಪಾಲಿಗೂ ಕೂಡ ಕಿರಿಕಿರಿ ಉಂಟು ಮಾಡ್ತದೆ ಅಲ್ವಾ? ಅದೇ ರೀತಿಯಾಗಿ ಸಾಡೆ ಸಾತಿ ಒಂದು ಮೂಲಭೂತವಾದಂಥ ಒಂದು ಹಕ್ಕು ಅಂತ ಇಟ್ಕೊಳ್ಳಿ. ನೀವು ಇಂತಿಷ್ಟು ವರ್ಷ ಆಗಿರಲಿ, ಇಂತಿಷ್ಟು ತಿಂಗಳಾಗಿರಲಿ, ಅದನ್ನು ಪಾಲನೆ ಮಾಡಲೇಬೇಕು. ಪಾಲನೆ ಮಾಡಿ ಮುಂದೆ ಭವಿಷ್ಯ ಕೂಡ ಉಜ್ವಲವಾಗಿ ರೂಪುಗೊಳ್ಳುವಂಥದ್ದು. ಈ ಯುಗಾದಿಯ ಭವಿಷ್ಯಕ್ಕೆ ಬಂದರೆ, ಆರ್ಥಿಕವಾಗಿ ಬಲ ಜಾಸ್ತಿ ಆಗ್ತದೆ ನಿಮಗೆ. ಆರ್ಥಿಕವಾಗಿ ಕೆಲವೊಂದು ಇನ್ಕಮ್ ಸೋರ್ಸ್ಗಳು ಜಾಸ್ತಿ ಆಗುವಂಥದ್ದು, ಅದು ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಾಗಿರಲಿ ಅಥವಾ ಬಿಸ್ನೆಸ್ಗಳಲ್ಲಾಗಲಿ, ಯಾವುದೇ ಒಂದು ರೀತಿಯ ದಾರಿಯಲ್ಲೂ ಕೂಡ ನಿಮಗೆ ಒಂದು ಆರ್ಥಿಕ ಬಲ ಜಾಸ್ತಿ ಆಗ್ತದೆ. ಅದೇ ರೀತಿಯಾಗಿ ಒಂದು ಸ್ವಲ್ಪ ಕಿರಿಕಿರಿನೂ ಜಾಸ್ತಿ ಇರ್ತದೆ. ದುಡ್ಡು ಎಲ್ಲಿಂದ ಹೇರಳವಾಗಿ ಬರ್ತದೋ ಅಲ್ಲಿ ಅಷ್ಟೇ ಕಷ್ಟಗಳು ಇರ್ತದೆ, ಅಷ್ಟೇ ಕಿರಿಕಿರಿನೂ ಇರ್ತದೆ. ಹಾಗಾಗಿ ಇದೆಲ್ಲ ನೀವು ಮ್ಯಾನೇಜ್ ಮಾಡಿಕೊಂಡು ಹೋಗಬೇಕಾಗ್ತದೆ. ಮುಂದೆ ನೋಡೋದಿದ್ದರೆ ಈ ಸರ್ಕಾರಿ ಉದ್ಯೋಗಿಗಳು ಯಾರೆಲ್ಲ ಗೌರ್ಮೆಂಟ್ ಸೆಕ್ಟ್ರಲ್ಲಿ ಕೆಲಸ ಮಾಡ್ತಿರೋರು ಅವರಿಗೆಲ್ಲ ಒಂದು ಟ್ರಾನ್ಸ್ಫರ್ ಭಾಗ್ಯ ಹೇಳುವಂಥದ್ದು ಈ ಯುಗಾದಿ ಭವಿಷ್ಯದಲ್ಲಿ ಇದೆ. ಹಾಗಾಗಿ ಯಾರೆಲ್ಲ ದೂರ ದೂರ ಊರಲ್ಲಿ ಕೆಲಸ ಮಾಡ್ತಿರೋರು ತಮ್ಮ ಹತ್ತಿರ ನಮ್ಮ ತವರೂರಲ್ಲೇ ಬಂದುಬಿಟ್ಟು ನಾನು ಕೆಲಸ ಮಾಡಬೇಕು ಅಂದ್ಕೊಂಡ್ಬಿಟ್ಟು ತುಂಬ ಜನರಿಗೆ ಆಸೆ ಇರ್ತದೆ. ಇನ್ನೊಂದು ಟ್ರಾವೆಲ್ ಮಾಡಲಿಕ್ಕೂ ತುಂಬ ಕಷ್ಟ ಆಗ್ತದೆ, ಅದು ಗಂಡಾಗಿರಲಿ ಹೆಣ್ಣಾಗಿರಲಿ. ಹಾಗಾಗಿ ಕೆಲವೊಂದಿಷ್ಟು ಜನ ಯಾರೆಲ್ಲ ಒಂದು ವರ್ಗಾವಣೆಯ ಭಾಗ್ಯವನ್ನು ಬಯಸ್ತಾ ಇರೋರಿಗೆಲ್ಲ ಈ ವರ್ಗಾವಣೆ ಆಗುವಂಥದ್ದು ಈ ಯುಗಾದಿ ಭವಿಷ್ಯದಲ್ಲಿದೆ. ಈ ಯುಗಾದಿ ಭವಿಷ್ಯದ ಪ್ರಕಾರ ನಿಮಗೆ ಸ್ವಲ್ಪ ಬಂದುಬಿಟ್ಟು ಕೋಪ ಜಾಸ್ತಿ ಆಗುವಂಥದ್ದು. ಈ ಕೋಪ ಜಾಸ್ತಿ ಆದರೆ ಖಂಡಿತವಾಗ್ಲೂ ಆ ಕೋಪ ಕೈಗೆ ತೊಗೊಳಕ್ಕೆ ಹೋಗಬೇಡಿ, ಅಥವಾ ಕೋಪದ ಒಂದು ಲಿಮಿಟಲ್ಲಿ ನೀವಿರೋಕ್ಕೆ ಹೋಗಬೇಡಿ. ನಿಮ್ಮ ಲಿಮಿಟಲ್ಲಿ ಆ ಕೋಪ ಇರಬೇಕು. ಮನುಷ್ಯ ಅಂದ ಮೇಲೆ ಕೋಪ ಬಂದೇ ಬರ್ತದೆ, ಅದು ಮರಕ್ಕೆ ಬರೋದು ಅಂಥದ್ದಲ್ಲ. ಹಾಗಾಗಿ ಎಷ್ಟೇ ಕೋಪ ಬಂದರೂ ಕೂಡ ಒಬ್ಬರ ಮೇಲೆ ಕೈ ಮಾಡುವಂಥದ್ದು, ಒಬ್ಬರು ದೊಡ್ಡವರ ವಯಸ್ಸಲ್ಲಿ ಚಿಕ್ಕವರು ಅಂದ್ಕೊಂಡು ನೋಡದೆ ಬಾಯಿಗೆ ಬಂದಂಗೆ ಮಾತಾಡುವಂಥದ್ದು, ಇದೆಲ್ಲ ಮೇಷರಾಶಿಯವರು ಖಂಡಿತವಾಗ್ಲೂ ಮಾಡಬಾರ್ದು. ಯಾಕಂತಂದರೆ ಇದು ಸಾಡೆ ಸಾತಿಯ ಒಂದು ಪ್ರಥಮ ಹಂತ. ಪ್ರಥಮ ಹಂತದಲ್ಲಿ ಏನಾಗ್ತದೆ ಕೇಳಿದ್ರೆ, ಶನಿ ನಿಮ್ಗೆ ಬಿಟ್ಟು ನೋಡ್ತಾನೆ, ಇವನು ಯಾವ ರೀತಿಯಾದ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾನೆ, ಅಥವಾ ಇವನ ವ್ಯವಹಾರ ಹೇಗಿರ್ತದೆ, ಜನರ ಹತ್ರ ಯಾವ ರೀತಿ ನಡ್ಕೊಳ್ತಾನೆ ಅಂತ ಇದೊಂದು 2.5 ವರ್ಷ ಬಿಟ್ಟು ನೋಡ್ತಾರೆ. ಅಂತ ಬಿಟ್ಟು ನೋಡಿರುವಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು? ಒಳ್ಳೊಳ್ಳೆ ಕಾರ್ಯಗಳು, ಒಳ್ಳೊಳ್ಳೆ ಕರ್ಮಗಳನ್ನು ಮಾಡಬೇಕು. ಒಂದು ಸರಿ ಶನಿಗೆ ಹೋಲಿಸ್ಕೊಂಡ್ರೆ ಮುಂದೆ ಜೀವನ ಒಂಥರ ಉಜ್ವಲವಾಗಿರ್ತದೆ, ಅದರ ಬಗ್ಗೆ ಏನು ಸಂದೇಹ ಬೇಡ. ನಮ್ಮ ರೈತರಿಗೆ ಉತ್ತಮವಾಗಿರುವಂಥ ಭವಿಷ್ಯ ಇದು. ಈ ಯುಗಾದಿ ಭವಿಷ್ಯ ಮೇಷರಾಶಿಯವರಲ್ಲಿ ಈ ರೈತರಿಗೆ ಉತ್ತಮವಾದಂತಹ ಭವಿಷ್ಯ ಕಾದಿದೆ. ಏನಂತಂದರೆ, ಒಂದು ನೀವು ಹಾಕಿರುವಂಥ ಬೆಳೆಗಳಲ್ಲಿ ಯಥೇಚ್ಛವಾದಂಥ ಒಂದು ಫಸಲು ಬರುವಂಥದ್ದು, ಅಥವಾ ಈ ಮಧ್ಯವರ್ತಿ ಕಾಟದಿಂದ ಬೇಸತ್ತು ಹೋದಂಥ ಒಂದು ರೈತರು ಮುಂದೆ ಬಂದುಬಿಟ್ಟು ನಿಮಗೆ ನೇರವಾಗಿ ನಿಮ್ಮ ಬೆಳೆನ ಮಾರಾಟ ಮಾಡುವಂಥ ಅವಕಾಶ ಸಿಗುವಂಥದ್ದಾಗಿರಲಿ, ಅಥವಾ ನಮ್ಮ ಗೌರ್ಮೆಂಟ್ ಕಡೆಯಿಂದ ನಿಮಗೆ ಕೆಲವೊಂದಿಷ್ಟು ಸಬ್ಸಿಡಿ ಸಿಗುವಂಥದ್ದಾಗಲಿ, ಅಥವಾ ವಿವಿಧ ರೀತಿಯಾದಂಥ ಒಂದು ಸಬ್ಸಿಡಿಗಳಾಗಿರಲಿ, ಒಂದು ಅನುಕೂಲತೆಗಳು ನಮ್ಮ ಸರ್ಕಾರದ ಕಡೆಯಿಂದ ಆಗುವಂಥದ್ದು, ಇದೆಲ್ಲ ನೀವು ಭವಿಷ್ಯದಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಇನ್ನು ಕುಟುಂಬದ ವಿಚಾರಕ್ಕೆ ಬಂದರೆ ನಿಮ್ಮ ತಂದೆ ತಾಯಿಗಳು, ಅಣ್ಣ ತಮ್ಮ, ಅಕ್ಕ ತಂಗಿ ಇವರಿಗೆಲ್ಲ ಆರೋಗ್ಯದಲ್ಲಿ ಒಂದು ಉತ್ತಮವಾದಂತಹ ಸ್ಥಿರತೆ ಕಾಣುವಂಥದ್ದು, ಮತ್ತು ಅವರುಗಳು ಕೂಡ ಮಾಡ್ತಿರುವಂಥ ಕೆಲಸದಲ್ಲಿ ಒಂದು ಆರ್ಥಿಕ ಪ್ರಗತಿಯನ್ನು ಕಾಣುವಂಥದ್ದು ಖಂಡಿತವಾಗಲೂ ಈ ಮೇಷರಾಶಿಯವರಿಗೆ ಆಗ್ತದೆ. ಈ ಮೂರನೇ ಮನೆಗೆ ಗುರು ಸಂಚಾರ ಆದಾಗ ಏನಾಗ್ತದೆ ಕೇಳಿದ್ರೆ, ಒಂದು ಸ್ತ್ರೀಯರಿಗೆ ಉತ್ತಮವಾದಂಥ ಒಂದು ಅಭಿವೃದ್ಧಿ ಕಾಣಲಿಕ್ಕೆ ಸಿಗ್ತದೆ. ಕೆಲವೊಂದಿಷ್ಟು ಸ್ತ್ರೀಯರಿಗೆ ಮನೆಯಲ್ಲಿ ಕಿರಿಕಿರಿ, ಒಂದು ಕೌಟುಂಬಿಕ ಜೀವನದಲ್ಲಿ ಒಂದು ಸ್ವಲ್ಪ ಗುಸುಮುಸು ಗಂಡ ಹೆಂಡತಿ ಮಧ್ಯ, ಅಥವಾ ಅತ್ತೆ ಮಾವ, ಅಥವಾ ಮಕ್ಕಳ ಜೊತೆಗೆ ಇಂಥವೆಲ್ಲ ಸಣ್ಣ ಪುಟ್ಟ ಕಿರಿಕಿರಿ ಗೊಂದಲಗಳು ಎಲ್ಲ ಇದ್ದೇ ಇರ್ತದೆ. ಅದು ಮನೆ ಅಂದಮೇಲೆ ಇದ್ದೇ ಇರ್ತಾರೆ. ಎಲ್ಲರ ಮನೆ ದೋಸೆಗೂ ತೂತೆ, ನಮ್ಮನೆ ದೋಸೆ ಪ್ಲೇನ್ ಆಗಿರ್ತದೆ ಅಂದ್ಕೊಂಡು ನಾನು ಹೇಳಲಿಕ್ಕೆ ಬರೋದಿಲ್ಲ. ಅದೇ ರೀತಿಯಾಗಿ ಮನೆ ಒಂದು ಸಂಸಾರ ಅಂತಂದಮೇಲೆ ಅದೆಲ್ಲ ನಾರ್ಮಲ್ ಆಗಿರುವಂಥದ್ದು, ಅದು ಕಾಮನ್ ಥಿಂಗ್ಸ್ ಅದು ಅಲ್ವಾ. ಇಂಥವೆಲ್ಲ ಕಿರಿಕಿರಿಗಳು ದೂರ ಆಗುವಂಥದ್ದು. ಮತ್ತು ಯಾರೆಲ್ಲ ಬಂದುಬಿಟ್ಟು ಈ ನಮ್ಮ ಹೆಣ್ಣು ಮಕ್ಕಳು ಕೆಲಸ ಮಾಡ್ತಿರುವಂಥವ್ರು, ಉದ್ಯೋಗಸ್ಥರು, IT ಕೆಲಸ ಮಾಡೋರು, ಗೌರ್ಮೆಂಟಲ್ಲಿ ಯಾವುದೇ ಒಂದು ಸೆಕ್ಟ್ರಲ್ಲಿ ಕೆಲಸ ಮಾಡೋರು ಕೂಡ ಒಂದು ಉತ್ತಮವಾದಂಥ ಭವಿಷ್ಯ ಈ ಯುಗಾದಿ ಭವಿಷ್ಯದಲ್ಲಿ ಅಡಗಿದೆ. ಪ್ರಮೋಷನ್ ಆಗುವಂಥದ್ದಾಗಿರಲಿ ಅಥವಾ ನಿಮ್ಗೆ ಬೇಕಾದ ಕಡೆಗೆ ಟ್ರಾನ್ಸ್ಫರ್ ಸಿಗುವಂಥದ್ದಾಗಿರಲಿ, ಇಂಥವೆಲ್ಲ ಕೆಲಸ ಕಾರ್ಯಗಳು ಖಂಡಿತವಾಗ್ಲೂ ಆಗ್ತದೆ. ವಿಶೇಷವಾಗಿ ನಾನು ಆವಾಗಲೇ ಒಂದು ಚಿಕ್ಕದಾಗಿ ಹೇಳಿದ್ದೆ, ಇವಾಗ ಅದನ್ನು ಡೀಟೇಲಾಗಿ ಹೇಳ್ತೀನಿ. ವಿಶೇಷವಾಗಿ ಈ ಸಾಡೆ ಸಾತಿ ಸ್ಟಾರ್ಟ್ ಆದಾಗ ಮೇಷರಾಶಿಯವರು ನಿಮ್ಮ ನಡವಳಿಕೆಯ ಮೇಲೆ ಸ್ವಲ್ಪ ಹುಷಾರಾಗಿ ನಡವಳಿಕೆ ಇಟ್ಕೋಬೇಕು ನೀವು. ಯಾಕಂತಂದರೆ ನಿಮ್ಮ ನಡವಳಿಕೆ, ನಿಮ್ಮ ಮಾತುಗಾರಿಕೆ ನಿಮಗೆ ಎಲ್ಲೋ ಒಂದು ಕಡೆಗೆ ಅವಮಾನದ ದಾರಿಗೆ ಕೊಂಡೊಯ್ಯಬಹುದು. ನಡವಳಿಕೆ ಹೇಳುವಂಥದ್ದು ನಯ ವಿನಯದಿಂದ ಕೂಡಿರಲಿ. ಯಾವುದೇ ರೀತಿಯಾಗಿ ನೀವು ಒಂದು ಭಾವೋದ್ವೇಗಕ್ಕೆ ಒಳಗಾಗಬೇಡಿ, ಕೋಪಕ್ಕೆ ಒಳಗಾಗಬೇಡಿ. ನೈಸಾಗಿ ಹೋಗಿ. ಇನ್ನು ಮುಂದೆ ನಿಮ್ಮ ಜೀವನ ಶೈಲಿನೇ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ, ಮುಂದೆ ಅದ್ಭುತವಾಗಿರ್ತದೆ. ಉದ್ಯೋಗಾವಕಾಶ, ಯಾರೆಲ್ಲ ಕೆಲಸ ಇಲ್ಲ ಅಂದ್ಕೊಂಡ್ಬಿಟ್ಟು ಕೆಲಸ ಹುಡುಕ್ತಾ ಇದ್ದವರು ಮೇಷರಾಶಿಯವರು, ಈ ಯುಗಾದಿ ಭವಿಷ್ಯದಲ್ಲಿ ಅದು ಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ನಾನು ಹೇಳ್ತಿರುವಂಥದ್ದು, ಯಾರೆಲ್ಲ ಕೆಲಸ ಹುಡುಕ್ತಾ ಇದ್ರಿ ಅವರಿಗೆ ಕೆಲಸ ಸಿಗುವಂಥದ್ದಾಗ್ತದೆ, ಕೆಲಸದಲ್ಲಿ ಇದ್ದವರಿಗೆ ಬಡ್ತಿ ಸಿಗುವಂಥದ್ದಾಗ್ತದೆ. ಮತ್ತು ಗಂಡು ಮಕ್ಕಳಿಗೂ ಕೂಡ ಬಂತು, ಯಾರೆಲ್ಲ ಕೆಲಸ ಹುಡ್ಕೊಂಡಿದ್ದ ಗಂಡು ಮಕ್ಕಳಿದ್ದಾರೋ ಅವರಿಗೆಲ್ಲ ಉದ್ಯೋಗಾವಕಾಶ ಸಿಗ್ತದೆ. ನಿಮಗೆ ಯಾವುದು ಒಂದು ಸೂಟೇಬಲ್ ಅಂದ್ಕೊಂಡು ಅನಿಸ್ತದೋ ಅಂತಹ ಒಂದು ಕಂಪ್ನಿಗೆ ನಿಮ್ಮ ಅಪ್ಲಿಕೇಶನ್ ಹಾಕಿ ಒಂದು ಇಂಟರ್ವ್ಯೂ ಕೊಡಿ, ಖಂಡಿತವಾಗ್ಲೂ ನಿಮಗೆ ಕೆಲಸ ಆಗುವಂಥದ್ದು. ಈ ವ್ಯಾಪಾರಸ್ಥರ ವಿಚಾರಕ್ಕೆ ಬಂದರೆ ಈ ಯುಗಾದಿ ಭವಿಷ್ಯ ಹೇಳುವಂಥದ್ದು ನಿಮಗೆ ಅತೀ ಎತ್ತರಕ್ಕೂ ಕರ್ಕೊಂಡು ಹೋಗ್ತದೆ ಅಂತ ನಾನು ಹೇಳೋದಿಲ್ಲ, ಅತೀ ಕೆಳಗಡೆಗೂ ಕರ್ಕೊಂಡ್ಬರ್ತದೆ ಅಂತ ನಾನು ಹೇಳೋದಿಲ್ಲ. ವ್ಯಾಪಾರಸ್ಥರಿಗೆ ಒಂದು 50-50 ಅಂತ ಇಟ್ಕೊಳ್ಳಿ. ನಿಮಗೆ ಹಾಕಿರೋ ಬಂಡವಾಳಕ್ಕೇನೂ ಲಾಸ್ ಆಗೋದಿಲ್ಲ ಅಥವಾ ಯಥೇಚ್ಛವಾದ ಲಾಭ ಅಂತೂ ಬರೋದಿಲ್ಲ. ನಿಮ್ಮದು ಮಾರ್ಜಿನ್ ನಿಮ್ಗೆ ಬರ್ತದೆ. ಆ ರೀತಿಯಾದಂಥ ಒಂದು ವ್ಯಾಪಾರ ವಹಿವಾಟುಗಳೆಲ್ಲ ನಡೀತದೆ. ಹಾಗಾಗಿ ನಿಸ್ಸಂದೇಹವಾಗಿ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗ್ತದೆ, ನಿಮ್ಮ ಬಿಸ್ನೆಸ್ ಅಭಿವೃದ್ಧಿ ಆಗ್ತದೆ. ಧೈರ್ಯವಾಗಿ ನೀವು ಮಾಡುವಂಥ ಕಾರ್ಯಗಳನ್ನು ನೀವು ಮಾಡಿ. ಕೆಲವೊಬ್ಬರು ಒಂದು ಮಾನಸಿಕವಾಗಿ ಒಂಚೂರು ಆ ಕಡೆ ಈ ಕಡೆ ಆಗ್ಬೋದು, ಅದು ನಿಮ್ಮ ಸೈಕಾಲಜಿ ಪ್ರಕಾರ. ಏನೋ ಸಾಡೆ ಸಾತಿ ಬಂತು, ನನಗೆ ಲಾಸ್ ಆಗ್ತದೇನೋ ಅದು ಇದು ಅಂದ್ಕೊಂಡು ಭಯ ಬೀಳೋಕೆ ಹೋಗಬೇಡಿ ದಯವಿಟ್ಟು. ಮಾನಸಿಕವಾಗಿ ನೀವು ಸಬಲರಾಗಬೇಕಾಗ್ತದೆ, ಮಾನಸಿಕವಾಗಿ ನೀವು ಗಟ್ಟಿಯಾಗಬೇಕಾಗ್ತದೆ. ಮಾನಸಿಕವಾಗಿ ಗೊಂದಲಾಟಗಳಲ್ಲಿ ನೀವು ನುಗ್ಗಬಾರ್ದು. ಪೀಸ್ಫುಲ್ಲಾಗಿ ಕಾಮಾಗಿ ಏನೇನು ಮಾಡಬೇಕು ಅಂದ್ಕೊಂಡು ಪ್ಲ್ಯಾನ್ಡ್ ಆಗಿಬಿಟ್ಟು ಮಾಡಿ. ಯಾವುದೇ ರೀತಿಯ ಗಾಬರಿ ಬೇಡ. ನೀವು ಮಾನಸಿಕವಾಗಿ ಸ್ಟೇಬಲ್ ಆಗಿರ್ತೀರ, ಅಂದು ಒಂದು ಸ್ಥಿರತೆ ಹೊಂದ್ಕೊಂಡಿರ್ತೀರ. ಈ ಮೇಷರಾಶಿಯವರು ಈ ಸಂದರ್ಭದಲ್ಲಿ ಯಾರಿಗೂ ಕೂಡ ಒಂದು ಸಾಲ ಹೇಳುವಂಥದ್ದು ಕೊಡೋಕೆ ಹೋಗಬೇಡಿ, ಅಥವಾ ನೀವು ಕೂಡ ಸಾಲದ ರೂಪದಲ್ಲಿ ಯಾರಿಂದನೂ ಹಣವನ್ನು ತಗೊಳ್ಳೋಕೆ ಹೋಗಬೇಡಿ. ಇದು ಏನಾಗ್ತದೆ ಕೇಳಿದ್ರೆ, ಇದರಿಂದ ನಿಮಗೆ ಕೆಲವೊಂದಿಷ್ಟು ಅನ್ಎಕ್ಸ್ಪೆಕ್ಟೆಡ್ ಲಾಸ್ಗಳಾಗ್ಬೋದು.
ಮತ್ತು ಅನ್ಎಕ್ಸ್ಪೆಕ್ಟೆಡ್ ನಿಮ್ಮ ದುಡ್ಡು ಕಳ್ಕೊಬೋದು ಇಂಥ ವ್ಯವಹಾರದಲ್ಲಿ. ಹಾಗಾಗಿ ನೀವು ಇದರಿಂದ ಸ್ವಲ್ಪ ದೂರ ಇರಿ. ಹಾಗಂತ ನಿಮಗೆ ಬೇರೆ ಬೇರೆ ವೇನಿಂದ ಏನು ಫೈನಾನ್ಷಿಯಲಿ ನಿಮಗೆ ಸೋರ್ಸ್ ಇತ್ತೋ ಅದೆಲ್ಲ ರೀಓಪನ್ ಆಗುವಂಥದ್ದು ಆಗ್ತದೆ. ದುಡ್ಡು ಬರುವಂಥದ್ದು ಇರ್ತದೆ. ಯಥೇಚ್ಛವಾಗಿ ದುಡ್ಡು ಮಾಡ್ತೀರಾ ಕೂಡ, ಅದರ ಬಗ್ಗೆ ಏನೂ ತೊಂದರೆ ಇಲ್ಲ, ದುಡ್ಡು ಕೂಡ ಬರ್ತದೆ. ಅದೇ ರೀತಿಯಾಗಿ ಸಾಲ ಮಾತ್ರ ಕೊಡೋಕೆ ಹೋಗ್ಬಿಡಿ, ಸಾಲನ ಈಸ್ಕೊಳ್ಳೋಕೆ ಹೋಗಬೇಡಿ. ನೀವು ಮಾಡಿರುವಂಥ ಕಾರ್ಯಕ್ಕೆ ಖಂಡಿತವಾಗ್ಲೂ ದುಡ್ಡು ಬಂದೇ ಬರ್ತದೆ. ಕೆಲಸ ಜಾಸ್ತಿ ಆಗುವಂಥದ್ದು, ಇದಕ್ಕಿಂತ ಏನು ಬೇಕು ಹೇಳಿ? ಮನುಷ್ಯನಿಗೆ ಕೆಲಸ ಇದ್ದು ಒಬ್ಬರ ಹತ್ರ ಮಾತಾಡೋಕ್ಕೆ ಯಾವಾಗ ಟೈಮ್ ಇರೋದಿಲ್ವೋ ಆವಾಗಲೇ ಅವನು ಒಂದು ಶ್ರೇಷ್ಠ ವ್ಯಕ್ತಿ ಅಂತ ನನ್ನ ಭಾವನೆ. ಯಾಕೆ ಈ ಮಾತು ಅಂತಂದರೆ, ಯಾರೋ ಒಬ್ಬರಿಗೆ ಕೆಲಸ ಇಲ್ಲದೆ ಮನೇಲಿ ಕೂತ್ಕೊಂಡಿದ್ದವರಿಗೆ ಏನಾಗ್ತದೆ, ಇಲ್ದಿರೋದೆಲ್ಲ ಚಿಂತೆಗಳು ಆವರಿಸ್ಕೊಳ್ಳೋದು, ಇಲ್ದಿರೋದೆಲ್ಲ ಯೋಚನೆಗಳು ಬರುವಂಥದ್ದು ಆಗ್ತದೆ. ಯುಗಾದಿ ಭವಿಷ್ಯದಲ್ಲಿ ಮೇಷರಾಶಿಯವರಿಗೆ ಅಂತ ಚಿಂತೆ ಮಾಡೋಕ್ಕೂ ಕೂಡ ಅವಕಾಶ ಸಿಗೋದಿಲ್ಲ. ಅಷ್ಟೊಂದು ಕೆಲಸ ಇರುವಂಥದ್ದು, ಅಷ್ಟೊಂದು ಬ್ಯುಸಿ ಶೆಡ್ಯೂಲ್ ಇರುವಂಥದ್ದು ಆಗ್ತದೆ. ಇದರಿಂದ ಆರ್ಥಿಕವಾಗಿ ಕೂಡ ಭಯಂಕರವಾದಂಥ ಒಂದು ಅಭಿವೃದ್ಧಿ ಸಿಗುವಂಥದ್ದು. ಮತ್ತು ಕೆಲವೊಂದಿಷ್ಟು ವಿಚಾರಗಳಲ್ಲಿ ನಿಮ್ಗೆ ಹೇಳಬೇಕು, ಒಂದು ಸ್ವಲ್ಪ ಈ ಕೆಲಸದ ಒತ್ತಡದಲ್ಲಿ ನಿಮ್ಗೆ ಕೆಲವೊಂದಿಷ್ಟು ಭಯಗಳು ಕೂಡ ಆವರಿಸುವ ಲಕ್ಷಣಗಳಿದೆ. ಹಾಗಾಗಿ ಭಯ ಪಡೋಕೇನು ಹೋಗಬೇಡಿ. ಮೇಷರಾಶಿಯವರು ಯಾವಾಗಲೂ ಇದ್ದರೂ ಕೂಡ ಒಂದು ಕೆಲಸದ ವಿಚಾರ ಅಂತ ಬಂದರೆ ಒಂದು ಪರ್ಫೆಕ್ಟ್ ಆದ ಪ್ರೊಫೆಷ್ನಲ್ ವ್ಯಕ್ತಿಗಳವರು, ಅದು ಗಂಡಾಗಿರಲಿ ಹೆಣ್ಣಾಗಿರಲಿ. ಹಾಗಾಗಿ ನಿಮಗೆ ಭಯ ಬಂದರೂ ಕೂಡ ಭಯ ಇದು ಮಾಡೋಕ್ಕೆ ಹೋಗಬೇಡಿ. ನೀವು ಅತಿಯಾದಂತಹ ಒಂದು ಬಿಜಿ ಶೆಡ್ಯೂಲಲ್ಲೇ ಈ ಕಂಪ್ಲೀಟ್ ಯುಗಾದಿ ಹೇಳುವಂಥ ಒಂದು ಸಾಲನ್ನು ಕಳೀಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗ್ತದೆ. ಇನ್ನು ವಿಶೇಷವಾಗಿ ಹೇಳಬೇಕು ಅಂತಂದರೆ, ಈ ಮಾಧ್ಯಮಗಳಲ್ಲಿ ಕೆಲಸ ಮಾಡೋರು, ಮಾಧ್ಯಮಗಳಲ್ಲಿ ಕೆಲಸ ಮಾಡುವಂಥ ಆ್ಯಂಕರ್ಗಳಾಗಿರಲಿ, ನ್ಯೂಸ್ ರೀಡಿಂಗ್ ಮಾಡೋರಾಗಿರಲಿ, ಅಥವಾ ಚಲನಚಿತ್ರ ನಟ ನಟಿಯರಾಗಿರಲಿ, ಟೆಕ್ನಿಷಿಯನ್ ಆಗಿರಲಿ, ಮಾಧ್ಯಮಕ್ಕೆ ಸಂಬಂಧಪಟ್ಟಂಥ ಉದ್ಯೋಗ ಮಾಡೋರಿಗೆ ಯಥೇಚ್ಛವಾದಂಥ ಒಂದು ಲಾಭ ಫಲ ಸಿಗುವಂಥದ್ದು. ಮತ್ತು ನೀವು ಮಾಡ್ತಿರುವಂಥ ಒಂದು ಕೆಲಸದಲ್ಲಿ ನಿಮ್ಮ ಒಂದು ಟ್ಯಾಲೆಂಟು, ನಿಮ್ಮ ಒಂದು ಕಾರ್ಯವೈಖರಿಯನ್ನು ಗಮನಿಸಿ ನಿಮಗೆ ಒಂದು ಪ್ರಮೋಷನ್ ಆಗುವಂಥದ್ದು, ಒಂದು ಹುದ್ದೆಗೆ ನೀವು ಮೇಲ್ದರ್ಜೆಯ ಹುದ್ದೆಗೆ ನೀವು ಬಂದುಬಿಟ್ಟು ಒಂದು ಅಪಾಯಿಂಟ್ ಆಗುವಂಥದ್ದು ಖಂಡಿತವಾಗಲೂ ಆಗ್ತದೆ. ಓವರಾಲ್ ಈ ಯುಗಾದಿ ಭವಿಷ್ಯದಲ್ಲಿ ನಿಮ್ಗೆ ಹೇಳಬೇಕು ಅಂತಂದರೆ, ನಿಮ್ಮ ಛಲವೇ ನಿಮಗೆ ಗೆಲುವಿನ ಕಡೆಗೆ ತಗೊಂಡು ಹೋಗುತ್ತೆ. ಹಾಗಾಗಿ ಆ ಛಲ ಹೇಳುವಂಥದ್ದು ಇಟ್ಕೊಳ್ಳಿ, ನಿಮ್ಮ ಪರಿಶ್ರಮ ಕಠಿಣ ಪರಿಶ್ರಮವಾಗಿ ತಗೊಳ್ಳಿ, ನಿಮ್ಮ ಆಸಕ್ತಿ ದುಪ್ಪಟ್ಟಾಗಿರಲಿ, ನಿಮ್ಮ ಕನಸು ಖಂಡಿತವಾಗಲೂ ನನಸಾಗೇ ಆಗುತ್ತೆ. ಎಲ್ರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.